ಇದು ಇಂಟರಾಕ್ಷನ್ ಅಂತ ನಾನು ಒಬ್ಳೇ ಮಾತಾಡ್ತಿದೀನಿ. ಯಾ ಏನಪ್ಪಾ, ಏನಾದ್ರೂ ಬೇಡಿಕೆ ಇದ್ರೆ ಹೇಳ್ಬೇಕು.
ಹೋಗ್ಲಿಕ್ಕೆ
ಸಿನಿಮಾ ಮಾಡ್ಲಿಕ್ಕೆ ಈ ವಿಭಾಗವನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಡಿ ಬಾಸ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ
ಏಯ್,
ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳಿ.
ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಒಳಗೆ ಎಲ್ಲ ಬೆಳೆದ್ರಿ, ಹೆಸರೆಲ್ಲ ಮಾಡ್ರಿ, ಬೇರೆ ಇಂಡಸ್ಟ್ರಿ ಹೋಗಿ ನಮ್ಮ ಕನ್ನಡ ಅನ್ನೋದು ಮರ್ತು ಬಿಡ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಿ?
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ಕೊಂಡೆ. ಏ ಹುಡುಗರು,
ನಗುವಿನ ವೇದಿಕೆಯಲ್ಲಿ ಹನಿ ಚೆಲ್ಲಿದಂತಹ ಇಬ್ಬನಿ ತಬ್ಬಿದ ಇಳೆಯಲ್ಲಿ ಮೂವಿ ನಾಯಕ ನಟಿಗೆ ನಮ್ಮ ಕಾರ್ಯಕ್ರಮಕ್ಕೆ ಮೊದಲನಾಗಿ ಸ್ವಾಗತ ಹೇಳಕ್ಕೆ.
ವಾವ್.
ಮೇಡಮ್ ನಮಸ್ತೆ, ನನ್ನ ಹೆಸರು ದರ್ಶನ್ ಅಂತ ಹೇಳಿ.
ಹಾಯ್ ದರ್ಶನ್.
ಸೊ ನಾನು ಇಬ್ಬನಿ ತಬ್ಬಿದ ಸಿನಿಮಾ ಬಗ್ಗೆ ಕೇಳ್ತೀನಿ.
ಓಕೆ.
ನೀವು ಸಿನಿಮಾ ಒಪ್ಕೋವಾಗ
ಹ್ಮ್
ನಾನು ಸ್ವಲ್ಪ ಬೆಳೀತಾನೆ ಬರ್ತೀನಿ, ಆ, ಮುಂದಿನ ಆಲೋಚನೆ ಇಟ್ಕೊಂಡು ಸಿನಿಮಾ ಈ ಸಿನಿಮಾ ಒಪ್ಕೊಂಡ್ರ?
ಹ್ಮ್ ಇಲ್ಲ.
ಅಂಡ್ ಇನ್ನೊಂದು ಕ್ವಶನ್ ಏನಪ್ಪಾ ಅಂತಂದ್ರೆ, ಇನ್ ನೆಕ್ಸ್ಟ್ ನಿಮ್ಮ ಕರಿಯರ್ ಆಲ್ರೆಡಿ ಇದೆ ಫ್ರೆಂಡ್, ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಹೋಗ್ಲಿಕ್ಕೆ ಮುಂದಿನ ಇನ್ನೊಂದು ಸ್ವಲ್ಪ ಜಾಸ್ತಿ ಹೋಗ್ಲಿಕ್ಕೆ ಮುಂದಿನ ಸಿನಿಮಾ ಮಲ್ಟಿ ಸ್ಟಾರರ್ ಬೇಕಾ ಅಥವಾ ಇಂಥ ಸಿನಿಮಾಗಳು ಬೇಕಾ?
ಹಾ,
ನಿಮ್ಮ ಎಬಿಲಿಟಿ ನಾನು ಕೇಳಿದೆ.
nice question, nice question Darshan. ಇಲ್ಲ, ಯಾವ ಏನ್ ದರ್ಶನ್, ದರ್ಶನ್ಗೆ ಒಂದು ಫ್ಯಾನ್ ಬಳಗನೇ ಇದೆ ಅಂತ ಕಾಣಿಸುತ್ತೆ. ಓ, ನಿಮ್ ಕ್ಲಾಸ್ ಡಿ ಬಾಸಾ? ಓಕೆ. ಎನಿವೇಸ್ ದರ್ಶನ್, ಹೇಳ್ಬೇಕಂದ್ರೆ ಇಲ್ಲ, ಯಾವ ಆಲೋಚನೆ ಈ ತರ ಏನೋ ಫೇಮ್ ಬರುತ್ತೆ ಅಥವಾ ಇನ್ನೇನೋ ಆಗುತ್ತೆ ಅಂತ ಹೇಳಿದ್ರಲ್ಲ, ಆ ತರ ಯಾವುದು ಇಟ್ಕೊಂಡು ಮನ್ಸಲ್ಲಿ ಒಪ್ಕೊಳ್ಳಿಲ್ಲ. ಕಥೆ ಇಷ್ಟ ಆದ್ರೆ, ಆಮೇಲೆ ಪಾತ್ರವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಥವಾ ಅದನ್ನ ಗ್ರಹಿಸೋದಕ್ಕೆ ನನಗೆ ಆ ಕೆಪಾಸಿಟಿ ಇದೆ ಅಂತ ಅನ್ಸಿದ್ರೆ ಆ ಪಾತ್ರಗಳನ್ನ ನಾನು ಒಪ್ಕೊಳ್ತೀನಿ. ಮೀರಾ ಪಾತ್ರನೂ ನಾನು ಒಪ್ಕೊಂಡಾಗ ನನ್ಗಿದ್ದಂಥ ರೆಫರೆನ್ಸ್ ನನ್ನ ತಂಗಿನೇ. ಮನೇಲಿ ಪಟ ಪಟ ಅಂತ ಮಾತಾಡ್ತಾ ಇರ್ತಾಳೆ, ಓಕೆ ಇಲ್ಲಿಂದ ನನ್ಗೇನೋ ಕಲಿಯೋದಕ್ಕೆ ಸಿಗುತ್ತೆ. ಅಂಡ್ ನನಗೆ ನನ್ನ ತಂಗಿ ಬಗ್ಗೆ ಗೊತ್ತಿದೆ, ಅವಳ ಥರನೇ ನಾನು ಆಡೋದಕ್ಕೆ ಶುರು ಮಾಡ್ಲ ಮೀರಾಗಿ. ಯಾಕಂದ್ರೆ ಆ ಮನೇಲಿ ಅವಳು ಚಿಕ್ಕ ಮಗಳು, ಎಲ್ರಿಗಿಂತ ಚಿಕ್ಕವಳು, ಜಾಸ್ತಿ ಅವಳು ಮಾತಾಡ್ತಾಳೆ, ಏನೋ ಕಲಿಯೋದಕ್ಕೆ ಸಿಗುತ್ತೆ, ಅಂದ್ರೆ ರಿಲೇಟ್ ಮಾಡ್ಕೊಳ್ಳೋದಕ್ಕಾಗುತ್ತೆ. ಅನಾಹಿತ ಪಾತ್ರದಲ್ಲೂ ನನಗೆ ಹಾಗೆ ಆಗಿದ್ದು. ಅನಾಹಿತ ಪಾತ್ರದ ಕೇಳಿದಾಗ ಇವಳು ಯಾರೋ ನನ್ನ ಥರನೇ ಅಂತ ನನ್ಗನ್ಸ್ತು, ಹಾಗಾಗಿ ಪ್ರಯತ್ನ ಪಟ್ಟೆ. ಮಲ್ಟಿ ಸ್ಟಾರರ್ ಇಂಥ ಸ್ಟಾರ್ ಜೊತೆನೆ ಕೆಲಸ ಮಾಡ್ಬೇಕು ಅನ್ನೋದಿಲ್ಲ. At the end of the day ನಾವೆಲ್ಲ ಮಾಡ್ತಿರೋದು ಕಲಾಗೆ, ಕಲೆ ಸೇ ಕಲೆಗೆ ಸೇವೆ ಅಷ್ಟೇ, ಕಲಾ ಸೇವೆ. ಅದು ಯಾವ ರೂಪದಲ್ಲಿದೆ ಅಂತ ಈಗ ನಾನು ವೇದಿಕೆ ಮೇಲೆ ನಿಂತ್ಕೊಂಡು ಮೈಕ್ ಹಿಡ್ದಿರೋದೇ ನನಗೆ ನಾನು ಮಾಡ್ತಿರೋ ಪೂಜೆ, ಸೇವೆ. ಇದು ಏನಂತ ಹೇಳ್ತಾರೆ, ಇದಕ್ಕೆ ಒಂದು ದೊಡ್ಡ ವೇದಿಕೆನೇ ಇರಬೇಕು, ಅದಕ್ಕೆ ಒಂದು ಆಡಂಬರ ಅದೇನೋ ಹಿಂದ್ಗಡೆ ಇದೆಲ್ಲ ಇರಬೇಕು ಅನ್ನೋಂಥ ನೆಸೆಸಿಟಿ ಇಲ್ಲ. ಹಾಗಾಗಿ ಸ್ಟಾರ್ ಇರುವಂಥ ಫಿಲ್ಮೇ ಮಾಡಬೇಕು ಅನ್ನೋ ಇದಿಲ್ಲ ನನಗೆ. ಅದನ್ನ ಸೂಕ್ತವಾಗಿದೆ, ನನಗೆ ಅರ್ಥ ಮಾಡ್ಕೊಳ್ಬಲ್ಲೆ ಅವಳನ್ನ ಅಂತ ನನಗನ್ಸಿದ್ರೆ ಆ ಪಾತ್ರವನ್ನ ನಾನು ಮಾಡ್ತೀನಿ. ಹಿಂದೆ ಮುಂದೆ ಎಲ್ಲ ನೋಡೋದಕ್ಕೆ ಹೋಗಲ್ಲ. Thank you for asking. ಇನ್ನೇನಾದ್ರೂ ಇದೆಯಾ? ಏನು ಚಲನಚಿತ್ರ ಸಂವಾದ ಕಾರ್ಯಕ್ರಮ ಇಲ್ವಾ? ಆಡ್ತೀನಿ ಕಣೋ.
ಕೇಳಿ, ಏನಾದ್ರೂ ಕ್ವಶನ್ ಕೇಳಿ. ನಿಮ್ಮ ಅಕಾಡೆಮಿಕ್ಸ್ ರಿಲೇಟೆಡ್ ಇರಬಹುದು. ಇಲ್ಲಿ ಸೈನ್ಸ್ ಸ್ಟೂಡೆಂಟ್ಸ್ ಇದ್ದೀರಾ? ಆರ್ಟ್ಸ್ ಇರತ್ತೆ. ವಾವ್,
ಮೇಡಮ್ ನಮಸ್ತೆ.
ನಮಸ್ತೆ.
ನೀವು ಸೇವೆ ಅಂದ್ರೆ ಸೇವಾ ಮಾಧ್ಯಮದ ಕಲಾವಿದ. ಸೇವೆ ಮಾಡ್ಲಿಕ್ಕೆ ಈ ವಿಭಾಗವನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಯಾಕಂದ್ರೆ ಅದು ನನಗೆ ಅನ್ಸಿರೋದು. ಈಗ ಬಹುಶಃ ನಾನು ಏನಾದ್ರೂ ಮ್ಯಾಥಮೆಟಿಷಿಯನ್ ಆಗಿದ್ರೆ ಜಾಸ್ತಿ ಲೆಕ್ಕ ಮಾಡಿ ನಾನು ಸೇವೆ ಸಲ್ಲಿಸ್ತೀನಿ ನಾನು.
ಸೇವೆಗೆ ಬಹಳ ಮಾರ್ಗಗಳಿದ್ವು, ನೀವು ಇಲ್ಲೇ ಬರ್ಲಿಕ್ಕೆ ಕಾರಣ ಏನು?
ಖಂಡಿತ. ಅದೇ ನನ್ ನನಗೆ ಅನ್ನಿಸ್ಬೇಕಲ್ವಾ ನಾನು ಸೇವೆ ಮಾಡ್ತಿದ್ದೀನಿ ಅಂತ. ಈಗ ನಾನು ಹಾಡುವಾಗ ನನ್ನಲ್ಲಿ ಉಕ್ಕುವಂತಹ ಸಂತೋಷ, ಕೂತ್ಕೊಳ್ಳಿ ಪರವಾಗಿಲ್ಲ, ಕೂತ್ಕೊಳ್ಳಿ. ನಾನು ಹಾಡುವಾಗ ಅಥವಾ ನಾನು ನೃತ್ಯ ಮಾಡುವಾಗ ಒಂದು ಅನುಭವ ಆಗುತ್ತೆ. ಯಾವಾಗ್ಲೂ ವೇದಿಕೆ ಮೇಲೆ ಇದ್ದಾಗಲಿ ಅಥವಾ ಕ್ಯಾಮ್ರಾ ಮುಂದೆ ಇರುವಾಗಲಿ ನಾನು ನಟನೆ ಮಾಡುವಾಗ ನನ್ನ ಮನಸ್ಸಲ್ಲಿ ನನಗೆ ಗೊತ್ತಿಲ್ಲದೆ ಇರೋ ಹಾಗೆ ಒಂದು ಸಂತೋಷ ಉದ್ಭವ ಆಗ್ತಿದೆ. ಆವಾಗ ನನಗೆ ಅರ್ಥ ಆಗುತ್ತೆ, ಓ ನಾನ್ ಖುಷಿಯಾಗಿರೋದು ಇದ್ರಿಂದ, ಹಾಗಾದ್ರೆ ಭಗವಂತ ನನ್ಗೆ ಕರುಣಿಸಿರೋದು ಇದೆ. ಅವನಿಗೆ ಹೆಂಗ್ ನಾನು thanks ಹೇಳಿ, ವಾಪಸ್ ಅವನಿಗೆ ಹಾಡು ಹೇಳ್ಕೊಂಡು ವಾಪಸ್ ಅವನ ಮುಂದೆ ಡಾನ್ಸ್ ಮಾಡ್ಕೊಂಡು ಅವಾಗ್ಲೇ ನಾನು ಅವನಿಗೆ thanks ಹೇಳೋದಕ್ಕಾಗೋದು. ನನಗ್ ದೇವ್ರು ಕಾಣಿಸಲ್ಲ, ಆದ್ರೆ ನನಗ್ ದೇವ್ರು ಕಾಣಿಸ್ತಿರೋದೆಲ್ಲಿ? ನಿಮ್ಗಳಲ್ಲಿ. ನೀವು ಪ್ರತಿ ಸರ್ತಿನೂ ಹೂವು ಅಥವಾ ಚಪ್ಪಾಳೆ ಅಂತೆಲ್ಲ ತಟ್ಟುವಾಗ ಪ್ರತಿಯೊಂದು ಜೀವನೂ ಇಲ್ಲಿ ಏನನ್ನೋ ಅಪ್ರಿಶಿಯೇಟ್ ಮಾಡ್ತಿದ್ಯಲ್ಲ ಅಂತ ಅನ್ಸುತ್ತಲ್ವಾ? ಜಾಸ್ತಿ ಅವ್ರಿಗೆ ಸೇವೆ ಮಾಡ್ಬೇಕು ಅನ್ಸೋದಕ್ಕೆ ಶುರು ಆಗುತ್ತೆ. ನಿಮಗೆ ಅದು ಹಾಡು ಅಥವಾ ನಟನೆನೇ ಆಗಿರ್ಬೇಕು ಅಂತ ರೂಲ್ಸ್ ಇಲ್ಲ. ಈಗ ನೀವು ಆರ್ಟ್ಸ್ ಮಾಡ್ತಿದ್ದೀರಾ ಅಲ್ವಾ, ಮುಂದೆ ಏನ್ ಕಲಿಬೇಕು ಅಂತ ಆಸಕ್ತಿ ಇದೆ ಇದಾದ ನಂತರ? ಸದ್ಯಕ್ಕೆ ಗೊತ್ತಿಲ್ವಾ? ಹಾಗಿದ್ರೆ ಹೇಳಿ.
Civil services,
ಹಾ, ಅದೇ ಯಾವ ವಿಷಯದಲ್ಲಿ, ಯಾವ ವಿಷಯ ಅಂದ್ರೆ ನಿಮ್ಗೆ ಜಾಸ್ತಿ ಆಸಕ್ತಿ ಇದೆ?
U P S C.
Very good. ಅಲ್ಲ ಆಯ್ತಲ್ಲ, ಸೇವೆ ಆಲ್ರೆಡಿ ಮಾಡ್ತಿದ್ದೀರಲ್ಲ, ಅದನ್ನೊಂದ್ಸರಿ ನೀವು ಕ್ಲಿಯರ್ ಮಾಡಿದ್ರೆ ಸೇವೆ ಮಾಡಿದ ಹಾಗೆ. ಟೀಚರ್ಸ್ ಆಗೋರ್ಗೆ, ಟೀಚರ್ಸ್ ಎಂಥ ದೊಡ್ಡ ಸೇವೆ ಮಾಡ್ತೀರ ಗೊತ್ತಾ? ಇವತ್ತು ನಾನೊಂದು ಕೋಟ್ ಓದ್ದೆ ಅಲ್ಲಿ, ನೀವೇನಾದ್ರೂ ನೋಡಿ ಎಲ್ರಿಗೂ ಈ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ನಿಮಗೆ ಮಾಡೋದಕ್ಕಾದ್ರೆ ಮಾತ್ರ ಬನ್ನಿ ಅಂತ ಇತ್ತು ಆ ಕೋರ್ಟಲ್ಲಿ. ಏನು ಅಂದ್ರೆ ಟೀಚಿಂಗ್ ವಿಷಯ ಅಂತ. ಯಾಕಂದ್ರೆ ನಿಮ್ಗೆ ಜಾಸ್ತಿ ಸ್ಯಾಲರಿ ಪೇ ಮಾಡೋದಿಲ್ಲ, ಆದ್ರೆ ಇನ್ನೊಬ್ರ ಜೀವನಕ್ಕೆ ನೀವು ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅದು ಒಂದು ನೋಬೆಲ್ ಕಾಸ್, ಒಂದು ಹ್ಯುಮ್ಯಾನಿಟಿ ಅಥವಾ ಮ್ಯಾನ್ ಕೈಂಡ್ಗೆ ಒಂದು ಒಳ್ಳೆ ನೋಬೆಲ್ ಕಾಸ್ ಅದು, ಅದು ಟೀಚಿಂಗ್ ಪ್ರೊಫೆಷನ್ ಅಂತ. ದುಡ್ಡು ಕಮ್ಮಿ ಸಿಗುತ್ತೆ, ಪೇಮೆಂಟ್ ಆಗೋದಿಲ್ಲ, ಆದ್ರೂ ಯಾಕೆ ಟೀಚಿಂಗ್ ನ ಆಯ್ಕೆ ಮಾಡ್ಕೋತಾರೆ ಇವರೆಲ್ಲ? ಯಾಕಂದ್ರೆ ಅವ್ರಿಗೊಂದು ಸಂತೋಷ ಇದೆ ಅಲ್ವಾ ಮಕ್ಳಿಗೆ ಹೇಳ್ಕೊಡೋದ್ರಲ್ಲಿ, ಅವರು ಕಲಿಯೋದ್ರಲ್ಲಿ ಸಂತೋಷ ಪಡ್ತಿದಾರಲ್ವಾ, ಸಂತೋಷ ಪಡೋದ್ರಲ್ಲೇ ಸೇವೆ ಕಾಣುತ್ತೆ. ಆ ಸಂತೋಷ ಪಡ್ತಾ ಇನ್ನೂ ಜಾಸ್ತಿ ಆ ಕೆಲಸವನ್ನ ಮಾಡ್ಬೇಕು ಅನ್ಸುತ್ತೆ, ಅದೇ ಸೇವೆ. ಈಗ U P S C clear ಆಗ್ಲಿ, ಆಲ್ the best. ಒಂದ್ ಐದು ವರ್ಷ ಆದ್ಮೇಲೆ ಭೇಟಿ ಮಾಡೋಣ.
Thank you madam.
ಇದೆಯಾ ಲಾಸ್ಟ್ ಬೆಂಚ್ ಬಾಯ್ಸ್? ಹೇಳಿಲ್ವಾ? First bench girls? ಏ ನಾವು ಮಿಡಲ್ ಬೆಂಚಲ್ಲಿ ಕೂತವ್ರು.
ಏನು ಲೆಕ್ಕಕ್ಕೆ ಇಲ್ವಾ ಅಂತ ಅನ್ಕೋಬೇಡಿ, ಅಲ್ಲಿಂದನೂ ಕೇಳ್ಬೋದು ಕ್ವೆಶ್ಚನ್.
ಮ್ಯಾಮ್, ನಿಮ್ಮ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳಿ ಸರ್.
ಓ ಓಕೆ, ಒಂದು ಸತ್ಯ ಸನ್ ಆಫ್ ಹರಿಶ್ಚಂದ್ರ ಅಂತ ನಿರೂಪ್ ಭಂಡಾರಿ ಅವ್ರ ಜೊತೆ ಮಾಡ್ತಾ ಇದ್ದೀನಿ. ಇನ್ನೊಂದು ಶೈನ್ ಶೆಟ್ಟಿ ಅವ್ರ ಜೊತೆ ಜಸ್ಟ್ ಮ್ಯಾರಿಡ್ ಅಂತ. ಇವೆರಡು ಸಿನಿಮಾಗಳೇ. ಅದ್ ಬಿಟ್ರೆ ಇನ್ನೇನು W P L I P L ಶುರು ಆಗುತ್ತೆ. ಸೊ ಕನ್ನಡದಲ್ಲಿ ಹೋಸ್ಟಿಂಗ್ ಜಿಯೋ ಸಿನಿಮಾದಲ್ಲಿ ಎರಡು ವರ್ಷದಿಂದ ಮಾಡಿದ್ದೀನಿ. ಈಗ ಸ್ಟಾರ್ ಸ್ಪೋರ್ಟ್ಸ್ ಮತ್ತೆ ಜಿಯೋ ಸಿನಿಮಾ ಎರಡು ಕೊಲಾಬ್ ಆಗಿರೋದ್ರಿಂದ ಈ ವರ್ಷ ನೋಡ್ಬೇಕು. Looking forward for hosting. R C ಬಿದೆಲ್ಲ squad ಎಲ್ಲ ನೋಡಿದ್ರಿ ತಾನೆ ಹೆಂಗಿದೆ ಅಂತ? ಸಾಲ್ಟ್ ಇದಾನೆ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ಕೊಂಡೆ ಜೈ ಅಂತ ಶುರು ಮಾಡೋದು ಈ ಸರ್ತಿ ವಿರಾಟ್ ಜೊತೆ.
ನಮ್ಮದು ಇಬ್ಬನಿ ತಪ್ಪಿದ ಎಳೆಯೇ ಈ ಚಲನಚಿತ್ರದಲ್ಲಿ ತಮ್ಮ ಅನುಭವ ಹಂಚ ಹಂಚ್ಕೋಬಹುದಾ?
ಖಂಡಿತ ಬ್ರಿಲಿಯಂಟ್ ಅನುಭವ, ಅಮೇಸಿಂಗ್ ಎಕ್ಸ್ಪೀರಿಯನ್ಸ್ ಅಂತಾರಲ್ಲ. ಆ, ಕಲಿಕೆ ಅಂತ ಬಂದಾಗ ನಟನೆ ಅನ್ನೋ ಕಲಿಕೆಯಲ್ಲಿ ಸೀರಿಯಲ್ ಅಲ್ಲಿ ಮಾಡ್ತಿದ್ದೆ ಮುಂಚೆ. ಸೀರಿಯಲ್ ಆಕ್ಟಿಂಗ್ಗೂ ಸಿನಿಮಾ ಆಕ್ಟಿಂಗ್ಗೂ ತುಂಬಾನೇ ವ್ಯತ್ಯಾಸ ಇರುತ್ತೆ. ಯಾವ ರೀತಿ ಆಕ್ಟ್ ಮಾಡಬೇಕು, ಸಿನಿಮಾದಲ್ಲಿ ಪಾತ್ರದ ಪರಕಾಯ ಪ್ರವೇಶ ಹೇಗ್ ಮಾಡಬೇಕು, ಅದರ ಪೋಷಣೆ ಹೇಗ್ ಮಾಡ್ಬೇಕು ಅನ್ನೋದನ್ನ ಕಲಿಯೋದಕ್ಕೆ ನಂಗೆ ಒಳ್ಳೆ ಸಂಸ್ಥೆ ಸಿಕ್ತು, ಪರಂವಃ ಸ್ಟುಡಿಯೋಸ್, ರಕ್ಷಿತ್ ಶೆಟ್ಟಿ ಸರ್ದು. ಅಲ್ಲಿ ಕೆಲಸ ಮಾಡುವಂತಹ ಜನರು ಏನಿದ್ದಾರೆ, ಬಹಳ ಸಿನಿಮಾ ಸಿನಿಮಾ ಸಿನಿಮಾನೇ ಸೇವೆ ಅಂತ ಅನ್ಕೊಂಡಿರೋರು ಅವರು. ಹಾಗಾಗಿ ಅವರಿಂದ ಕಲಿಯೋದಕ್ಕೆ ಸಾಕಷ್ಟು ಇತ್ತು ನಟನೆ ಅಂತ ಬಂದಾಗ. ಎ ಬಿ ಸಿ ಡಿ ಅಲ್ಲಿ ಎ ಫಾರ್ ಆಪಲ್ ನ ಮಾತ್ರ ಅವ್ರು ನನಗೆ ಹೇಳ್ಕೊಡ್ಲಿಲ್ಲ. ಎಗೆ ಏರೋಪ್ಲೇನ್ ಅಂತಾನೂ ಹೇಳ್ಬೋದು, ಏನ ನೀನು ಯಾವ್ದಾದ್ರು ಹೆಸರು ಮುಂದೆ ಹಾಕಬಹುದು ಅನ್ನೋ ಒಂದು ವಿಷಯಗಳನ್ನ ಹೇಳ್ಕೊಟ್ಟವ್ರು ಅವರು. ಹಾಗಾಗಿ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡುವಾಗ ಒಂದು ಬೇಸಿಕ್ ಫೌಂಡೇಶನ್ ನನಗೆ ಚೆನ್ನಾಗಿ ಸಿಕ್ಕಿದ್ದು ಪರಂವಃ ಸ್ಟುಡಿಯೋಸ್ ಇಂದ. ಇನ್ನು ಇಬ್ಬನಿ ತಬ್ಬಿದ ಎಳೆಯಲ್ಲಿ ಬಗ್ಗೆ ಮಾತಾಡ್ಬೇಕಂದ್ರೆ ಆಫ್ ಸ್ಕ್ರೀನ್ ಆಗ್ಲಿ ಆನ್ ಸ್ಕ್ರೀನ್ ಆಗ್ಲಿ, ಆ, ಕಲೆ ಬಗ್ಗೆ ಕಲ್ತಿರೋದಾಗ್ಲಿ ಅಥವಾ ಆಫ್ ಸ್ಕ್ರೀನ್ ಅಲ್ಲಿ ಸಿಕ್ಕಂತಹ ಪಾತ್ರಗಳು ಪಾತ್ರಧಾರಿಗಳು ನನ್ನ ಸುತ್ತಮುತ್ತ, ಈಗ ಹೇಗೆ ನೀವು ಹೊಸ ಸೊಸೈಟಿಗೆ ಇಂಟ್ರೊಡ್ಯೂಸ್ ಆಗ್ತೀರಾ ಅದೇ ತರ ಸಿನಿಮಾ ಪ್ರಪಂಚಕ್ಕೆ ಕಾಲಿಟ್ಟಾಗ ಡೈರೆಕ್ಷನ್ ಅಂದ್ರೆ ಹೇಗೆ, ಪ್ರೊಡ್ಯೂಸರ್ಸ್ ಅಂದ್ರೆ ಹೇಗಿರ್ತಾರೆ, ಎಡಿಟಿಂಗ್ ಅಂದ್ರೆ ಏನ್ ನಡೆಯುತ್ತೆ, ಲೈಟಿಂಗ್ ಅಂದ್ರೆ ಎಷ್ಟು ಮುಖ್ಯ ಕೊಡ್ತಾರೆ, ಡಬ್ಬಿಂಗ್ ಯಾವಾಗ ಆಗ್ಬೇಕು, ಏನ್ ಮುಗಿಸ್ಬೇಕು, ಇಂಥ ವಿಷಯಗಳನ್ನ ಟೆಕ್ನಿಕಲಿ ಕಲಿಯೋದಕ್ಕೆ ಸಾಕಷ್ಟು ಸಿಕ್ತು. ಒಳ್ಳೆ ಜನರು ಸಿಕ್ಕಿದ್ರು, ಒಳ್ಳೆ ಹ್ಯೂಮನ್ ಸಿಕ್ಕಿದ್ರು. ಏನಪ್ಪಾ ನಿಮ್ ಹೆಸರು ಗೊತ್ತಾಗ್ಲಿಲ್ಲ ಅಲ್ಲ, ಕ್ವೆಶನ್ ಕೇಳಿದವ್ರ ಹೆಸರು ಸುಧನ್ವ.
ಸುಧನ್ವ.
ಓಕೆ, ಸೊ ಗೊತ್ತಾಗ್ಲಿಲ್ಲ. ಓಕೆ, ಹಾಗಾಗಿ ಕಲಿಯೋದಕ್ಕೆ ನಂಗೆ ಸಾಕಷ್ಟು ಸಿಕ್ತು. ಇಬ್ಬನಿ ಇನ್ನು ಪಾತ್ರದ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ, some somebody who will be very dear to me, Anahita. Meeran ಥರನೇ ಒಂದ್ ಭಾಗ ಮೀರಾ ಅಂದ್ರೆ ಇನ್ನೊಂದ್ ಭಾಗ ಅನಾಹಿತ ಆಗಿ ಖಂಡಿತ ಇರ್ತಾರೆ. ಸೊ ಕಲಿಯೋದಕ್ಕೆ ಸಾಕಷ್ಟು. Yes, thank you, thank you for asking.
Hi ma'am, ನನ್ನ ಹೆಸರು ರೋಹಿತ್ ಅಂತ.
Hi. Hi Rohit.
ನಿಮ್ಮ ಇನ್ಸ್ಪಿರೇಷನ್ ಯಾರು ಮ್ಯಾಮ್?
ನನ್ನ inspiration, I get inspired by every little things, not particularly one or the other ಅಂತ. Of course parents are the big inspirations ನಮ್ಮ ಲೈಫಲ್ಲಿ ನೋಡ್ಕೊಂಡ್ ಬಂದಿರೋ ಅಂಥ ಪಾತ್ರಗಳು ಅವರೊಬ್ಬರೇ. ಅದು ಬಿಟ್ಟರೆ ಎಲ್ಲ ಕಡೆ ನನಗೆ ಇನ್ಸ್ಪಿರೇಷನ್ ಸಿಗುತ್ತೆ. ಈಗ for example, I got inspired by her yesterday, the way she received from me from the airport ಅಲ್ಲ, ಆವಾಗ ಓಕೆ, ಈಗ ಈಗ ಸಿ ಏನಾಯ್ತು ಹೇಳ್ತೀನಿ. ಫ್ಲೈಟ್ ನಂದು ಬೇಗ ಬಂದ್ಬಿಡ್ತು, ಇವ್ರು ಇನ್ನೂ ಏರ್ಪೋರ್ಟಲ್ಲಿ ಇಲ್ಲ. ನನಗೆ ಗೊತ್ತು, ಈಗ ಅವ್ರು ಕಾರಲ್ಲಿ ಬರುವಾಗ ಯೋಚನೆ ಮಾಡ್ತಿರ್ತಾರೆ, ಅಯ್ಯೋ ರೀಚ್ ಆಗ್ಬಿಟ್ಟಿದಾರಲ್ಲ, ಏನ್ ಅನ್ಕೋತಾರೆ ಏನ್ ಅನ್ಕೋತಾರೆ ಅನ್ನೋ ಒಂದು ಎಮೋಷನ್ನ she will be carrying. ಅದನ್ನ she might not express it to me, but when she came ಅಲ್ಲ, she didn't express it. She was very calm. She received me with a bright beautiful smile and it made me comfortable automatically. These are the little things that I start getting inspired from. ಇವ್ರೊಬ್ರೇ ಅಂತಲ್ಲ, ಇನ್ಯಾರೋ ನಾಳೆ ಇನ್ಯಾರೋ ಸಿಗ್ತಾರೆ, ಅವರಿಂದ ನಾನು ಕಲಿಯೋದಕ್ಕೆ ಶುರು ಮಾಡಿ. ಈಗ ಸುಧಾನ್ವ ಕ್ವಶನ್ ಕೇಳೋದ್ ಕೇಳ್ಬಿಟ್ರು, ಪಕ್ಕದಲ್ಲಿ ಎಲ್ಲಾರು ರೇಗಿಸ್ತಾ ಇದಾರೆ, ಏನೋ ಮಾತಾಡ್ತಾ ಇದಾರೆ, but he's controlling everything ಅಲ್ಲ. That is something he is managing himself there. That is something that I I want to learn from. ಇಲ್ಲಿ ಇವರೆಲ್ಲ ನಮ್ಮನೆಯವರಾಣಿ ನೋಡಿದ್ದಾರೆ, ಇಷ್ಟು ಫಾಲೋ ಮಾಡಿದ್ದಾರೆ, ಇಷ್ಟು ಖುಷಿ ಪಟ್ಟಿದ್ದಾರೆ. ಎಲ್ಲ ಚಿಕ್ಕ ಚಿಕ್ಕ ವಿಷಯಗಳಿಂದನೂ ಒಂದೊಂದು ವಿಷಯಗಳಿಂದ ಏನೇನೆಲ್ಲ ಕಲಿಯೋಕ್ಕಾಗುತ್ತೆ ಅದನ್ನ inspire inspire inspire. Something that keeps me goes on ಅಂತಂದ್ರೆ ಮೇ ಬಿ ನಾನು ಸೇವೆ ಅಂತ ಹೇಳಿದ್ನಲ್ಲ, ಹಾಡೋದು, ಡಾನ್ಸ್ ಮಾಡೋದು, ನಟನೆ ಮಾಡೋದು, ಜೀವನ ಮಾಡೋದಕ್ಕೆ ಇದು ಒಂಥರ ಪೆಟ್ರೋಲ್ ಇದ್ದ ಹಾಗೆ ನನಗೆ. ಸೊ ಅಷ್ಟೇ, ಇನ್ನೇನಿಲ್ಲ. ಬೇಡ ಬೇಡ ಅಂತ ಯಾಕಪ್ಪ ಕ್ವಶನ್ ಇಲ್ವಾ? ಹುಡುಗಿರ್ ಯಾರು ಇಲ್ವಾ ಕೇಳೋದಕ್ಕೆ? ನೈಸ್.
Hi ma'am, ನಾನು ಅರ್ಪಿತಾ ಅಂತ.
hi, ನನ್ನ ಬೆಸ್ಟ್ ಫ್ರೆಂಡ್ ಹೆಸರು.
ನನ್ನ ಫಸ್ಟ್ ಟೈಮ್ ಇಷ್ಟು ಆ್ಯಕ್ಟರ್ನ ಹತ್ರದಿಂದ ನೋಡ್ತಾ ಇರೋದು, ಸ್ವಲ್ಪ ನರ್ವಸ್ ಆಗ್ತಿದ್ದೀನಿ, ತಪ್ಪು ತಿಳ್ಕೊಬೇಡಿ.
ಏ Arpita, I like your style.
Thank you ma'am.
I like your style ಅಂದ್ರೆ ಆ ಹುಡಿ ಹಾಕಿರೋ ರೀತಿ ಆಗ್ಲಿ, ಟೀ ಶರ್ಟ್ ಆಗ್ಲಿ, I love it.
Okay ma'am, ನನ್ನ ಕ್ವಶನ್ ಏನಂತಂದರೆ, ಈಗ
ಏ ಹುಡುಗರು,
ನೀವು ನಟಿಯಾಗಿ ಗುರುತಿಸ್ಕೊಂಡಿದ್ದೀರ ಮ್ಯಾಮ್, ಒಂದು ಕನಸಿನ ಕ್ಯಾರೆಕ್ಟರ್ ಅಂತ ಯಾವ್ದಾದ್ರು ಒಂದು ಇರ್ತದಲ್ಲ ಮ್ಯಾಮ್, ಇದು ಪಾತ್ರ ಇದನ್ನ ನಾನು ಮಾಡಲೇಬೇಕು ನನ್ನ ವೃತ್ತಿ ಜೀವನದಲ್ಲಿ ಅಂತ ಅಂತಂದ್ರೆ ಅದು ಯಾವ ಥರ ಪಾತ್ರ ಮ್ಯಾಮ್?
ಹ್ಮ್ ಬಹುಶಃ ನನ್ನನ್ನೇ ನಾನು ಜಾಸ್ತಿ ಕ್ವೆಶ್ಚನ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಗುವಂತಹ ಪಾತ್ರ. ಇವಳು ಯಾಕೆ ಹೀಗೆ, ಇವಳು ಯಾಕೆ ಹಿಂಗ್ ಮಾಡ್ತಾಳೆ, ಯಾಕೆ ಈ ತರ ಡೈಲಾಗ್ ತಗೋತಾ ಇದ್ದಾಳೆ, ಅವ್ನು ಯಾರೋ ಹಂಗೆ ಹೇಳಿದಾಗ ಇವಳು ಯಾಕೆ ಈ ತರ ರಿಪ್ಲೈ ಮಾಡ್ಬೇಕು ಅನ್ನೋದಕ್ಕೆ ತಲೆ ಜಾಸ್ತಿ ಕೆಲಸ ಕೊಡುವಂತಹ ಪಾತ್ರ ಆಗಿರ್ಬೇಕು. ಅವಳ ಪ್ರಪಂಚನ ಅರ್ಥ ಮಾಡ್ಕೊಳ್ಳೋದಕ್ಕೆ ಕೆಪಾಸಿಟಿ ಇದೆ ಅಂತ ನನಗೆ ಗೊತ್ತಿರ್ಬೇಕು, ಆದ್ರೆ ಅವಳ ಬಗ್ಗೆ ಯೋಚನೆ ಮಾಡೋದಕ್ಕೆ ಅವಳು ಜಾಸ್ತಿ ನನಗೆ ಕೆಲಸ ಕೊಡ್ಬೇಕು. I ಅದೆಂಥದೇ ಪಾತ್ರ ಆಗಿರ್ಲಿ, ಅದು ರಾಣಿ ಪಾತ್ರ ಆಗಿರ್ಲಿ ಅಥವಾ ಹುಚ್ಚಿ ಮಾಡೋ ಕ್ಯಾರೆಕ್ಟರ್ ಪಾತ್ರ ಇರಲಿ, ಅದ್ರ ಮಧ್ಯ ಆ ಒಂದು ಸ್ಪೆಕ್ಟ್ರಮ್ ಅಲ್ಲಿ ಬರೋ ಏನೇ ಪಾತ್ರ ಇರಲಿ, ಇಂಥದ್ದೇ ಪಾತ್ರ ಬೇಕು ಅಂತ ಹುಡುಕ್ತಿಲ್ಲ. ಆದ್ರೆ ಅದು ನನ್ನ ಬಳಿ ಬಂದಾಗ ಅದ್ರ ಬಗ್ಗೆ ಎಷ್ಟು ಕೆಲಸ ಮಾಡಬಲ್ಲೆ, ನನ್ನನ್ನ ಎಷ್ಟು ಆಕ್ಟಿವ್ ಆಗಿ ಇಡ್ತಾಳೆ, ಲೈವ್ಲಿ ಆಗಿ ಇಡ್ತಾಳೆ ಅನ್ನೋ ಪಾತ್ರನ ನಾನು ಹುಡುಕ್ತೀನಿ ಯಾವಾಗ್ಲೂ. ಕೆಲವೊಮ್ಮೆ ಏನಂತಾರೆ, ಗೊತ್ತಿಲ್ಲದೆ ಬೇರೆ ನಿರ್ಧಾರ ಮಾಡಿರೋದಿರುತ್ತೆ, ಓಕೆ ಏನೋ ಸಿಗುತ್ತೆ ಅಂತ. ಬಟ್ ಅಲ್ಲಿ ಹೋದಾಗ ಏನೂ ಇರೋದಿಲ್ಲ. ಈ ತರ ಅಳ್ಬೇಕಾ, ಈ ತರ ಅಳ್ಬೇಕು, ಈ ತರ ಯಾರು ಅಳ್ತಾರೆ ನಗ್ತಾರೆ ಅನ್ನೋ ತರ ಎಲ್ಲ ಯೋಚನೆ ಬರ್ತಾ ಇರುತ್ತೆ. ಅವಾಗ ಏನೋ ಮಾಡೋದಕ್ಕಾಗೋದಿಲ್ಲ, ಕೆಲಸ ಶ್ರದ್ಧೆ ಅಂತ ಮಾಡ್ಬೇಕು. ಬಟ್ ಕೆಲವು ಪಾತ್ರಗಳು ತುಂಬಾ ಕಾಡುತ್ತೆ, ಆ ತರ ಕಾಡುವಂತಹ ಪಾತ್ರಗಳು ಜಾಸ್ತಿ ಮಾಡ್ಬೇಕು ಅಂತ I am looking forward to it ಅಷ್ಟೇ. Thank you thank you.
Hi ma'am, I am Akshay Patil.
Hi hi Akshay.
ನನ್ನ ಪ್ರಶ್ನೆ, ನಿಮ್ಮ ಡಿಗ್ರಿ ಒಂದು ಸಂದರ್ಭದಲ್ಲಿ, ಡಿಗ್ರಿ ಕಲಿಯುವ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ಯಾವ ರೀತಿ ನೀವು ಆ, ಶಿಕ್ಷಕರಿಂದ ಜೊತೆ ಆಗಿರ್ಬೋದು, ಆಮೇಲೆ ನಿಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಯಾವ ರೀತಿ ಇದ್ರಿ ಅನ್ನೋದು.
ಹಾ, very good question. Degree ಟೈಮಲ್ಲ, see plus one plus two ಅಂದ್ರೆ ನಾನು ಫಸ್ಟ್ ಪಿ ಯು ಮತ್ತೆ ಸೆಕೆಂಡ್ ಪಿ ಯು ಸಿ ವರೆಗೂ ಹೇಗೆ ಅಂದ್ರೆ ಒಂಥರ ಈ ಬಾವಿಲಿರುವಂತಹ ಕಪ್ಪೆ ಆಗಿದೆ ನಾನು. ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಕಾಲೇಜು ತುಂಬಾ ಚಿಕ್ಕದಿತ್ತು ಪ್ಲಸ್ ಒನ್ ಪ್ಲಸ್ ಟೂ ಅಲ್ಲಿ. ಯಾವ್ದಾದ್ರು ಹಾಡು ಹಾಡ್ಬೇಕು ಅಂತಂದ್ರೆ ಅಂಕಿತಾ ನೀನೇ ಹೋಗಿ ಹಾಡು, ಡಾನ್ಸ್ ಮಾಡ್ಬೇಕಂದ್ರೆ ಕೆಲವು ಸರಿ ಪ್ರಿನ್ಸಿಪಲ್ ಸರೇ ಕರೆಯೋರು ನನ್ನನ್ನ, ಅಂಕಿತಾ ನೀನು ಇಂಟರ್ ಕಾಲೇಜ್ ಕಾಂಪಿಟೇಷನ್ಗೆ ಹೋಗು ಅಂತ. ಸೊ ಒಂದ್ ರೀತಿಯಾಗಿ ತಲೆಯಲ್ಲಿ ಹೇಗೆ ಕೂತಿತ್ತು ಅಂದ್ರೆ, ಎಲ್ಲೇ ಹೋದ್ರು ಏನಂತಾರೆ ನನಗೆ ಪ್ರೈಸ್ ಬಂದೇ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲ, ಓವರ್ ಕಾನ್ಫಿಡೆನ್ಸ್ ಇತ್ತು ನನಗೆ. ಡಿಗ್ರಿಗೆ ನಾನು ಬಂದಾಗ ಒಂದು ಸಮುದ್ರಕ್ಕೆ ಇಳಿದೆ. ಡಿಗ್ರಿಯಲ್ಲಿ ನಾನು ಭೇಟಿ ಮಾಡಿರುವಂತಹ ನನ್ನ ಸಹಪಾಠಿಗಳಾಗ್ಲಿ ಅಥವಾ ಟೀಚರ್ಸ್ ಆಗ್ಲಿ, ಅಂಡ್ ಇನ್ನೊಂದೇನಂತಂದ್ರೆ ಸೆಕೆಂಡ್ ಪಿ ಯು ಸಿ ವರೆಗೂ ಇಂಗ್ಲಿಷ್ ಅಲ್ಲಿ ಮಾತೇ ಆಡಿಲ್ಲ ನನ್ನ ಲೈಫಲ್ಲಿ. ಟೀಚರ್ಸ್ ಹತ್ರನೂ ಕನ್ನಡದಲ್ಲಿ ಮಾತಾಡ್ತಿದ್ದೆ, ಸ್ಟೂಡೆಂಟ್ಸ್ ನನ್ ನನ್ನ ಅಕ್ಕಪಕ್ಕ ಕೂರೋರ್ ಜೊತೆನೂ ನಾನು ಕನ್ನಡದಲ್ಲೇ ಮಾತಾಡ್ತಿದ್ದೆ. ಇಂಗ್ಲಿಷ್ ಅಲ್ಲಿ ಮಾತಾಡೋ ಹವ್ಯಾಸನೇ ಇಲ್ಲ ನನಗೆ. ಆದ್ರೆ ಇಂಗ್ಲಿಷ್ ಅಲ್ಲಿ ಹೇಗ್ ಬರಿಬೇಕು, ಹೇಗ್ ಮಾರ್ಕ್ಸ್ ಸ್ಕೋರ್ ಮಾಡ್ಬೇಕು ಅನ್ನೋದು ಚೆನ್ನಾಗ್ ಗೊತ್ತು. ಯಾಕಂದ್ರೆ ನೀನ್ ಬರೆಯುವಾಗ ಯೋಚನೆ ಮಾಡೋದಕ್ಕೆ ನಿಂಗೆ ಟೈಮ್ ಸಿಗುತ್ತೆ. ಟೂ ಹಾಕ್ಬೇಕಾ, ದಾ ಹಾಕ್ಬೇಕಾ, ಆನ್ ಹಾಕ್ಬೇಕಾ, ಏನು ಎತ್ತ ಅಂತ. ಮಾತಾಡುವಾಗ ಗೊತ್ತಿಲ್ಲ. ಬಟ್ ನಾನು ಹೋಗಿದ್ದೇನಂದ್ರೆ ಅಪ್ಪಟ ಇಂಗ್ಲಿಷ್ ಕಾಲೇಜ್ ಡಿಗ್ರಿಲಿ, ಕನ್ನಡದಲ್ಲಿ ಮಾತಾಡೋದಕ್ಕೆ ಅವಕಾಶ ಇಲ್ಲ. ಹುಡುಕ್ತಾ ಇದೀನಿ ಯಾರಾದ್ರೂ ಒಬ್ರು ಕನ್ನಡದವ್ರು ಇದಾರ ಅಂತ, ಇಲ್ಲ. ಏನ್ ಮಾಡ್ಬೇಕು, ಸರ್ವೈವಲ್ ಮೋಡಿಗೆ ಹೋಗ್ಲೇಬೇಕಲ್ವಾ? ಅದಕ್ಕೇನಂತಾರೆ, ಸರ್ವೈವಲ್ ಆಫ್ the fittest ಅಂತಾರಲ್ಲ. If I have to get into the community and society, I have to speak English and I have no other choice. ಆಮೇಲೆ ನನಗೆ if I am attending a class ಅಲ್ಲ, ನನಗೆ ತುಂಬಾ ಡೌಟ್ಸ್ ಬರೋದು, ಈಗ ಯಾಕೆ ಹಂಗೆ, ಟೀಚರ್ಸ್ನ ಕೇಳಬೇಕು ನಾನು. ನಂಗೆ ಡೌಟ್ ರಾಣಿ ಅಂತಾನೆ ಹೆಸರು ಕಟ್ಟಿದ್ರು. ಡೌಟ್ಸ್ ಕೇಳಬೇಕು ನಾನು ಇಂಗ್ಲಿಷ್ ಹತ್ರ, ಟೀಚರ್ಸ್ ಹತ್ರ, ಬಟ್ ಇಂಗ್ಲಿಷ್ ಅಲ್ಲಿ. Initially I try talking to them in Kannada ನಮ್ಮ ಟೀಚರ್ಸ್ಗೆ, ಥಿಂಕಿಂಗ್ that okay ಇವರು ನನಗೆ ಕಿಶೋರ್ ಕೇಂದ್ರ ಅಂದ್ರೆ ನನ್ನ ಪಿ ಯು ಸಿ ಟೀಚರ್ಸ್ They might understand my Kannada ಅಂತ. But no, I failed. They couldn't understand my Kannada and they kept on asking me, "Ankita, talk in English, I want to understand" ಅಂತ. That was the moment where I realised, Ankita, you are nothing, you have to start learning everything. And ನಾನು ಹೋಗಿದಂಥ ಕಾಲೇಜಲ್ಲಿ ಸಾಕಷ್ಟು ಕ್ಲಬ್ಸ್, ಸಾಕಷ್ಟು ಕಮಿಟೀಸ್ ಇತ್ತು. Not just dance, literature ಮತ್ತು ಸಿಂಗಿಂಗ್ ಅಲ್ಲ, ತುಂಬ ಅಂದರೆ ತುಂಬ. ಹೇಗೆ ಅಂದರೆ ಈಗ ಇಲ್ಲಿ ಫಾರ್ಟಿ ಪ್ಲಸ್ ಇವೆಂಟ್ಸ್ ನಡೆಯೋ ಇದೆ ಅಲ್ಲ, ನಮ್ಮ ಕಾಲೇಜಲ್ಲಿ ಇಲ್ಲ ಅಂದ್ರೆ ಎಂಬತ್ತರಿಂದ ಎಂಬತ್ತೈದು ಇವೆಂಟ್ಸ್ ನಡೆಯೋದು ಒಂದು ಫೆಸ್ಟ್ ಆದ್ರೆ. ಎಲ್ಲ ಥರ ಪೋಸ್ಟರ್ಸ್ ಎಲ್ಲ ಕಡೆ. ಎಮ್ ಇ ಎಸ್ ಎಲ್ ಅಂತಂದ್ರೆ ನನ್ನ ಪಿ ಯು ಸಿಯಲ್ಲಿ ಹಾಗಿಲ್ಲ. ಬಂದ ತಕ್ಷಣ ಓಕೆ ಬಾ, ಇಲ್ಲ ಏನ್ ಆ ಕ್ಲಾಸಲ್ಲಿ ಸಿಂಗಿಂಗ್ ನಡೀತಿದ್ಯಾ, ಸರಿ ಹೋಗ್ಬಿಡೋದು, ಹಾಡು ಹೇಳೋದು. ಈ ಕ್ಲಾಸಲ್ಲಿ ಡಿಬೇಟ್ ನಡೀತಿದ್ಯಾ, ಬರೋದು. ಈ ತರ ಒಂದು ಕಾನ್ಫಿಡೆನ್ಸ್, ಓವರ್ ಕಾನ್ಫಿಡೆನ್ಸ್ ಬಂದಿತ್ತು. ಡಿಗ್ರಿಯಲ್ಲಿ I understood there are many things in life which you are not capable of capable doing of. ಯಾರೋ ಒಬ್ರು ಗಿಟಾರ್ ನುಡಿಸ್ತೀರ, ನಿನಗೆ ಗಿಟಾರ್ ನುಡ್ಸಕ್ ಬರೋದಿಲ್ಲ ಅಂಕಿತ. What you can do is appreciate them ಅಷ್ಟೇ. ಒಂದು ಟೈಮಲ್ಲಿ ಹೆಂಗೆ ಅನ್ಸ್ಬಿಡುತ್ತೆ ಅಂದ್ರೆ ನಾವೇ ಗ್ರೇಟ್ ಅಂತ ಅನ್ಸುತ್ತೆ. ಎಸ್, ನಾವು ಗ್ರೇಟ್, ನಮಗೆ ನಾವು great, but at the same time ಇನ್ನೊಬ್ರು ಸಹ ಗ್ರೇಟ್ ಇದ್ದಾರೆ ಅನ್ನೋದು ರಿಯಲೈಸ್ ಮಾಡ್ಕೊಂಡ್ರೆ ಬೇಗ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಡಿಗ್ರಿಲಿ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಹೇಳ್ಕೊಟ್ಟಿದ್ದೆ ಅದು, ಏ ನಾನು ಇದ್ರಲ್ಲಿ ಚೆನ್ನಾಗಿದ್ದೀನಿ, ನೀನು ಇದ್ರಲ್ಲಿ ಚೆನ್ನಾಗಿದ್ಯಾ, ನಾನು ಕ್ಲಾಸಿಕಲ್ ಡ್ಯಾನ್ಸ್ ಚೆನ್ನಾಗಿ ಮಾಡ್ತೀನಿ, ನೀನು ವೆಸ್ಟರ್ನ್ ಚೆನ್ನಾಗಿ ಮಾಡ್ತೀಯ. It is just acceptance ಅಷ್ಟೇ. ಎಲ್ಲದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಇನ್ನೊಬ್ರನ್ನ ಅಪ್ರಿಷಿಯೇಟ್ ಮಾಡೋದನ್ನ ಕಲಿಬೇಕು. ಡಿಗ್ರಿ ಟೈಮಲ್ಲಿ ಮೆಜಾರಿಟಿ ನಾನು ಕಲ್ತಿದ್ದಿದೆ. ಹೊರಗಡೆ ಬರೋ ಅಷ್ಟೊತ್ತಲ್ಲಿ ಪ್ರಪಂಚ ಎಷ್ಟು ವಿಶಾಲವಾಗಿದ್ದಾರೆ, ಸುಂದರವಾಗಿರೋ ಜನ ಸುತ್ತಮುತ್ತ ಎಷ್ಟು ಜನ ಇದ್ದಾರೆ, ಕಲಿಯೋದಕ್ಕೆ ಎಷ್ಟಿದೆ, ಎಲ್ಲರೂ ವಿಭಿನ್ನವಾಗಿದ್ದಾರೆ, ಎಲ್ಲರೂ ಬೇರೆ ರೀತಿ ಇದ್ದಾರೆ, ನಾನು ವಿಭಿನ್ನವಾಗಿದ್ದೀನಿ, ನಾನು ಯುನೀಕ್ ಆಗಿದ್ದೀನಿ ಅನ್ನೋ ಕಾನ್ಫಿಡೆನ್ಸ್ ಇಟ್ಕೊಂಡು ಬಂದೆ. ಆ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಓವರ್ ಅನ್ನೋದು ಕಟ್ಟಾಯ್ತು ನನಗೆ. ಸೊ ಡಿಗ್ರಿ ಟೈಮಲ್ಲಿ ನಾನು ಅದನ್ನ ತುಂಬಾ ಕಲಿತೆ and my degree journey was beautiful. I am always grateful for M C C. ನಾನು ಓದಿದ್ದು ಮೌಂಟ್ ಕಾರ್ಮೆಲ್ ಕಾಲೇಜಲ್ಲಿ ಬೆಂಗಳೂರಲ್ಲಿ. So I am always grateful for the college or for the people that I got there ಅಷ್ಟೇ. Thank you for asking. Thank you.
Hi ma'am, I am Shabari Patil.
Hi. Hi Shabari, nice name.
ನಗುವಿನ ವೇದಿಕೆಯಲ್ಲಿ ಹನಿ ಚೆಲ್ಲಿದಂತಹ ಇಬ್ಬನಿ ತಬ್ಬಿದ ಇಳೆಯಲ್ಲಿ ಮೂವಿ ನಾಯಕಿ ನಟಿಗೆ ನಮ್ಮ ಕಾರ್ಯಕ್ರಮಕ್ಕೆ ಮೊದಲಾಗಿ ಸ್ವಾಗತ ಹೇಳಕ್ಕೆ.
Wow, content writer ಇದ್ದಾರೆ ಇಲ್ಲಿ.
ನಮ್ಮನೆ ಯುವರಾಣಿ ಮೂಲಕ ಕೋಳಿ ಮರಿ ಅಂತ ಹೇಳಿ ಎಲ್ಲಾ ಮನೆ ಮಾತಾಡಿರುವಂತಹ ನೀವು ನನ್ನ ನೆಚ್ಚಿನ ನಾಯಕಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
Thank you Shabari, thank you so much.
ನೀವು ಬ- ಬಹುಮುಖ ಪ್ರತಿಭೆ ಅಂತ ಹೇಳಿ ಎಲ್ಲರಿಗೂ ಈಗಾಗಲೇ ಗೊತ್ತೈತಿ. ನೀವು ಆಂಕರ್, ಆಮೇಲೆ ಸಿಂಗರ್, ಡಾನ್ಸರ್, ಆಮೇಲೆ ಇವಾಗ ಹೇಳಿದ್ರು ನೀವು ಡಬಲ್ ಗೋಲ್ಡ್ ಮೆಡಲಿಸ್ಟ್ ಅಂತ ಹೇಳಿ.
ಹ್ಮ್ ಹೌದು.
ಇದನ್ನೆಲ್ಲ ನೀವು ಹೆಂಗ್ ಮೇಂಟೈನ್ ಮಾಡ್ತೀರಿ? ಇಷ್ಟೆಲ್ಲ ಕಾನ್ಫಿಡೆನ್ಸ್ ನಿಮ್ಗೆ ಎಲ್ಲಿಂದ ಬಂತು?
ಆ Shabari ಕಾಯ್ತಾ ಇದ್ದೆ ಈ ತರ ಏನಾದ್ರು ಕ್ವೆಶ್ಚನ್ ಬರ್ಲಿ ನನಗೆ, ನನ್ನ ತಲೆ ಕೆಲಸ ಕೊಡುವಂತ ಕ್ವೆಶ್ಚನ್ ಅಂತ. ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಪುಟ್ಟ, ಅಷ್ಟೇ, ಇನ್ನೇನಿಲ್ಲ. ಅಂದ್ರೆ ನಿನಗೆ ಮಾಡಕ್ ಆಗಲ್ಲ ಅನ್ನೋದೇನಿಲ್ಲ, ನಿನಗೆ ಹಾಗಂತ ನೀನ್ ಎಲ್ಲಾನು ಮಾಡು ಅಂತ ಅಲ್ಲ, ನಿನಗೇನ್ ಇಷ್ಟ ಬಂದಿದೆ ಅದನ್ನ ನೀನ್ ಮಾಡು. ನನಗೆ ಹಾಡೋದು ಇಷ್ಟ, ನನಗೆ ಆಂಕರಿಂಗ್ ಮಾಡೋದು ಇಷ್ಟ, ನಂಗೆ ನಟನೆ ಮಾಡೋದು ಇಷ್ಟ. ಮೂರಲ್ಲಿ ಯಾವ್ದನ್ನೋ ಒಂದು ಬಿಟ್ಕೊಡೋದಕ್ಕೆ ನನಗೆ ಮನ್ಸಾಗ್ಲಿಲ್ಲ. ಅವಾಗ ನಾನು ಕಲಿತಾ ಹೋದೆ ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನಂತ. ಅಂದ್ರೆ ಇಲ್ಲಿ ಎಷ್ಟು ಜನ ಹಾಸ್ಟೆಲ್ ಲೈಫ್ ನೋಡಿದೀರಾ ಈಗ ಆಲ್ರೆಡಿ? ಹಾ, ಓಕೆ. ಹಾಸ್ಟೆಲ್ ಅಲ್ಲಿ ಇರೋರ್ಗೆ ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟ್ ಬೇಗ ಕಲಿಯೋದಕ್ಕೆ ಶುರು ಮಾಡ್ತಾರೆ. ಟೈಮ್ ಮ್ಯಾನೇಜ್ಮೆಂಟ್ ಜೊತೆ ಟೈಮ್ ಜೊತೆ ಆಟ ಆಡೋದನ್ನ ಅದನ್ನ ಎಷ್ಟು ಈಸಿಯಾಗಿ ತಗೋಬಹುದು ಅನ್ನೋದನ್ನ ಕಲಿತಾರೆ. ಅಂದ್ರೆ ಇನ್ನೊಂದು ಹತ್ತು ನಿಮಿಷ ಕ್ಲಾಸ್ ಶುರು ಆಗುತ್ತೆ ಅಂದ್ರು ಇವ್ನು ಇನ್ನೂ ಇಲ್ಲೇ ಮಲಗಿರ್ತಾನೆ. ಯಾಕಂದ್ರೆ ಅವ್ನಿಗೊಂದು ಕಾನ್ಫಿಡೆನ್ಸ್ ಇರುತ್ತೆ, ಏ ಆರಾಮಾಗಿ ಹೋಗ್ಬೋದು ಮಚ್ಚ, ಆ ಲೆಕ್ಚರ ಅವ್ನ್ ಫಾರ್ಟಿ ಹೇಳೋಷ್ಟ್ರಲ್ಲಿ ನಾನು ಫಿಫ್ಟಿಗೆ ಹೋಗಿರ್ತೀನಿ ಅನ್ನೋ ತರ ಕಾನ್ಫಿಡೆನ್ಸ್ ಇರುತ್ತೆ. ಇದೇ ಒಂದು ಕಾನ್ಫಿಡೆನ್ಸ್ ಏನ್ ಗೊತ್ತಾ, ಮನೇಲಿರೋರು ಗೊತ್ತಿರೋದಿಲ್ಲ. ಮನೇಲಿರೋರ್ಗೆ ಬಸ್ ಹಿಡಿಯುವಂತ ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಿರ್ಬೇಕು. ಈ ಬಸ್ ಸಿಗ್ಲಿಲ್ಲ ಅಂದ್ರೆ ಹೋಯ್ತು, ನಾನು ಹತ್ತು ನಿಮಿಷ ಬೇಗ ಕಾಲೇಜ್ಗೆ ಹೋಗಿ ಕೂತ್ಕೊಂಡ್ರು ಪರವಾಗಿಲ್ಲ, ಬಟ್ ಈ ಬಸ್ ಸಿಗ್ಬೇಕು, ಇಲ್ಲ ಅಂದ್ರೆ ನಾನು ಇಡೀ ಕ್ಲಾಸ್ ಮಿಸ್ ಮಾಡ್ತೀನಿ ಅಂತ. ಇನ್ ಕೆಲವ್ರು ಇರ್ತಾರೆ ಬೇಕಂತಾನೆ ಬಸ್ ಮಿಸ್ ಮಾಡೋರು, ಅದು ಬೇರೆ ಕ್ಯಾಟಗರಿ. ಆದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ ಜೀವನದಲ್ಲಿ ನೀವು ಹೇಗೆ ಟೈಮ್ ಮ್ಯಾನೇಜ್ ಮಾಡ್ಕೊಂಡು ಬರ್ತೀರಾ ಅನ್ನೋದು ಮುಖ್ಯ ಆಗುತ್ತೆ. ಈಗ ನೀನು ಪೇರೆಂಟ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ನೋದು ನಿನ್ಗೆ, ಅಂಡ್ ಪ್ರಿಯಾರಿಟೀಸ್ ತುಂಬಾ ಇಂಪಾರ್ಟೆಂಟ್. ನೀನ್ ಏನನ್ನ ಪ್ರಿಯಾರಿಟೈಸ್ ಮಾಡ್ತಿದ್ಯಾ, ಆ ಪ್ರಿಯಾರಿಟೀಸ್ ಅಲ್ಲಿ ನೀನ್ ಏನನ್ನ ಮುಗಿಸ್ಬಲ್ಲೆ ಅಚ್ಚುಕಟ್ಟಾಗಿ ಇಷ್ಟರಿಂದ ಇಷ್ಟರಲ್ಲಿ ಹಾಕು. ಈಗ ನೋಡಿ, ನಾನು ಎಕ್ಸಾಂಪಲ್ ಕೊಡ್ತೀನಿ. ಇನ್ಸ್ಟಾಗ್ರಾಮ್ ಅಲ್ಲಿ ಒಂದ್ ಸ್ಟೋರಿ ಹಾಕೋಕೆ ಹದಿನೈದು ನಿಮಿಷ ತಗೋತೀನಿ ನಾನು. ಟೈಮ್ ಮ್ಯಾನೇಜ್ ಮಾಡಕ್ ಬರಲ್ಲ, ಅದಕ್ಕೆ ಸ್ಟೋರಿನ ಹಾಕಲ್ಲ, ಆಗೋದಿಲ್ಲ ನನಗೆ ಅಂತ. ಇವತ್ತು ಹತ್ತು ಹದಿನೈದು ದಿನದಿಂದ ಇನ್ಸ್ಟಾಗ್ರಾಮ್ ಯೂಸ್ ಮಾಡೋದ್ ಬಿಟ್ಟೆ, ನೋಡೋಣ ಏನಾಗ್ಬಿಡುತ್ತೆ ನನಗೆ ಅಂತ. ಆ ಅಡಿಕ್ಷನ್ ಅಂತಾರಲ್ಲ, ಅದೊಂದ್ ಸ್ವಲ್ಪ ಹೆಂಗೆ ಅಂದ್ರೆ ನೋಡು ನೋಡು ಇನ್ಸ್ಟಾಗ್ರಾಮ್ ಸುಮ್ಮನೆ ಓಪನ್ ಮಾಡು ಓಪನ್ ಮಾಡು ಅನ್ನೋ ತರ ಆಗುತ್ತೆ ನನಗೆ. ಆದ್ರೂ ಅವಾಯ್ಡ್ ಮಾಡ್ತೀನಿ, ಅದು ಬೇರೆ ವಿಷಯ. ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ನಾ ಹೇಳಿದ್ದು. ಈಗ ಒಂದ್ ಸ್ಟೋರಿ ಹಾಕ್ಬೇಕಂದ್ರೆ ಹದಿನೈದು ನಿಮಿಷ ನೀನ್ ತಗೋತಿದ್ಯಾ ಅಂತಂದ್ರೆ ಅಂಕಿತ ಕಲಿಬೇಕು ನೀನು ಐದ್ ನಿಮಿಷದಲ್ಲಿ ಅಥವಾ ಮೂರ್ ನಿಮಿಷದಲ್ಲಿ ಹಾಕೋದು ಅಷ್ಟೇ. ಅವಾಗ ನೀನು ಇನ್ನೊಂದು ಸ್ಟೋರಿ ಹಾಕೋದಕ್ಕೆ ನಿಂಗೆ ಅವಕಾಶ ಸಿಗುತ್ತೆ. Time management is very important and you should know what you are prioritizing on. It doesn't mean ಈಗೇನ್ ಗೊತ್ತಾ, ಕೆಲಸ ಮಾಡ್ತಿದ್ದೀನಿ ಅಂದ್ರೆ ನಾನು ಹಾಡು ಹಾಡ್ತೀನಿ, ಡಾನ್ಸು ಮಾಡ್ತೀನಿ, ಆಕ್ಟಿಂಗು ಮಾಡ್ತಿದ್ದೀನಿ ಅಂದ ಮಾತ್ರಕ್ಕೆ ನಾನು ಜಾಸ್ತಿ ಕೆಲಸ ಮಾಡ್ತಿದ್ದೀನಿ ಅಂತ ಅಲ್ಲ. ನಾನು ಎರಡು ಮೈಲಿ ನಡೀತಾ ಇದ್ದೀನಿ. ಈಗ ಅವಳು ಸಂಗೀತ ಕ್ಲಾಸ್ಗೆ ಹೋಗೋ ಅಷ್ಟೊತ್ತಲ್ಲಿ ನಾನು ಎರಡು ಮೈಲಿ ನಡೀತಿದ್ದೀನಿ, ಇವಳು ಕೆಲಸನೇ ಮಾಡ್ತಿರೋದು, ಬಟ್ ಅವಳು ಟೈಮ್ ಮ್ಯಾನೇಜ್ ಮಾಡ್ತಿದ್ದಾಳಲ್ಲ. ಸೊ ಎಲ್ಲರ ಲೈಫಲ್ಲೂ ಒಂದೊಂದು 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 ಟೈಮ್ ಮ್ಯಾನೇಜ್ಮೆಂಟ್ ಇರುತ್ತೆ. You should be time ನಿಮ್ಮನ್ನ ಆಟ ಆಡಿಸ್ಬಾರ್ದು, ನೀವು ಟೈಮನ್ನು ಆಟ ಆಡಿಸ್ಬೇಕಷ್ಟೇ.
ಮ್ಯಾಮ್, ನಂದು ಇನ್ನೊಂದು ಕ್ವಶನ್ ರೀ. ನಮ್ಮ ತಂದೆ ತಾಯಿ ನಾವ್ ಏನ್ ಕೆಲಸ ಮಾಡ್ತೇವೆ ಅಂದ್ರೆ ನಮ್ ಜೊತೆ ಬ್ಯಾಕ್ ಬೋನ್ ಆಗಿ ನಮ್ಗೆ ಸಪೋರ್ಟ್ ಮಾಡ್ತಿರ್ತಾರೆ. ಬಟ್ ನೀವು ಈ ಮೂವಿ ಒಳಗೆ ಅವ್ರ ಜೊತೆ ಆಕ್ಟ್ ಮಾಡಿದೇರಿ, ಆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೆಂಗಿತ್ರಿ?
ಹ್ಮ್ Oh, beautiful question and experience too. ಏನಂದ್ರೆ ಅಮ್ಮನ ಜೊತೆ, ಅಪ್ಪ ಅಮ್ಮ ಇಬ್ರ ಜೊತೆನೂ ನಾನು ಆಕ್ಟ್ ಮಾಡಿಲ್ಲ ಸಿನಿಮಾದಲ್ಲಿ, ಬಟ್ ಅಮ್ಮ ಕರೆಕ್ಟ್, ಅಬ್ಸಲ್ಯೂಟ್ಲಿ.
ಅವ್ರ ಪಾರ್ಟ್ ಆಫ್ ಮೂವಿ ಡೈಲಾಗೆ ಅಂತ ಹೇಳತ್ತೀನಿ.
ಅಮ್ಮ ಫಸ್ಟ್ ಸೀನಲ್ಲಿ ಇದ್ದಾರೆ ನನ್ನ ಸಿನಿಮಾದಲ್ಲಿ. ಅಲ್ಲಿ ನಾನು ಆಕ್ಚುಲಿ ಏಡಿ ಆಗಿ ಕೆಲಸ ಮಾಡಿದೆ ಅವತ್ತು. ಸೊ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದೆ ನಾನೇ ನಮ್ಮಮ್ಮಂಗೆ, ಹಿಂಗ್ ಬರ್ಬೇಕು, ಈ ಟೈಮಿಂಗ್ ಹಂಗ್ ಬರ್ಬೇಕು, ಆ ಥರ ಅಂತ. ಅಪ್ಪ ಆಕ್ಟ್ ಮಾಡುವಾಗ ನಾನು ಅಲ್ಲಿ ಇರ್ಲಿಲ್ಲ. ಏನಂತಂದ್ರೆ ಕಥೆನ ನಾನು ಡಿಸ್ಕ್ಲೋಸ್ ಮಾಡಿರ್ಲಿಲ್ಲ ಅಪ್ಪ ಅಮ್ಮಂಗೆ. ನಂಗೆ ಸೆಕೆಂಡ್ ಹಾಫ್ ಅಲ್ಲಿ ಈ ತರ ಏನ್ ನಮ್ಮ ಸ್ಟೋರಿಯಲ್ಲಿ ಒಂದು ಟ್ವಿಸ್ಟ್ ಇದೆ, ನನಗೆ ಏನಾಗುತ್ತೆ ಅದನ್ನ ನಾನು ಹೇಳಿರ್ಲಿಲ್ಲ ಅಪ್ಪ ಅಮ್ಮಂಗೆ. ನಮ್ಮಪ್ಪ ನನ್ನನ್ನ ಅವತಾರದಲ್ಲಿ ನೋಡೋದು ನನಗೆ ಇಷ್ಟ ಇರ್ಲಿಲ್ಲ, ಗೊತ್ತಾಗ್ಬಿಡುತ್ತಲ್ಲ ಸ್ಟೋರಿ ಅಂತ. ಅವರು ಶೂಟಿಂಗ್ ಇದ್ದಿದ್ದ ದಿನ ನಾನು ಹೋಗ್ತಿರ್ಲಿಲ್ಲ. ನನಗೆ ಶೂಟಿಂಗ್ ಇದ್ದಿದ್ದ ದಿನ ನನ್ನ ಅಪ್ಪಂಗೆ ಬರೋದ್ ಬರ್ಲೇ ಬೇಡ ಅಂತ ಹೇಳ್ಬಿಡ್ತಾ ಇದ್ದೆ. If in case ಏನಾದ್ರು ಕೊಡೋದಕ್ಕೆ ಶೂಟಿಂಗ್ ಬಂದ್ರು ಸಹ ಯಾರ ಕೈಲೋ ಇಸ್ಕೊಂಡು ಗೇಟಿಂದಾನೆ ಕಳಿಸ್ಬಿಡ್ತಿದ್ದೆ. ಬಟ್ ಅನುಭವ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಒಂದೇ ಸಿನಿಮಾದಲ್ಲಿ ನಾವು ಮೂರು ಜನನ ನೋಡೋದಿದೆಯಲ್ಲ, ಅದು ನಾ ನನ್ನ ಅದೃಷ್ಟ ಅಂತ ಕಾಣಿಸುತ್ತೆ. ಸಿನಿಮಾ ನೀವು ನೋಡೋದಾದ್ರೆ ಶುರು ಆಗೋದು ನಮ್ಮಮ್ಮ ಎಂಟ್ರಿಯಿಂದ, ಮುಗಿಯೋದು ನಮ್ಮ ಅಪ್ಪಂದು ಫ್ರೇಮಿಂದ. ನನ್ನ ಸಿನಿಮಾ, ನನ್ನ ನಾನ್ ಮಾಡಿರೋ ಸಿನಿಮಾ. ಸೊ ಭಾಗ್ಯಶಾಲಿ ಅಷ್ಟೇ, ತುಂಬಾ ಖುಷಿ ಆಗುತ್ತೆ ಅವರಿಬ್ರು ಅದ್ರಲ್ಲಿ ಭಾಗಿಯಾಗಿದ್ದಾರೆ ಅಂತ.
ನಾವು ಮೂವಿಲಿ ನೀವು green dress, brown bag, hair style, ಆ ಡೈಲಾಗ್ ನಿಮ್ಗೆ ಭಾಳ ಮಸ್ತ್.
Thank you, thank you. ಅಂದ್ರೆ ನೀವು green dress, brown bag, hair style ಇದೆಲ್ಲ ನೀವು ಫಾಲೋ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀರಾ? ಅದಲ್ಲ? Yes, thank you, thank you. Finally finally my mic ಬೇಕು ಹಿಂಗ್ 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 ಅಂತಿದ್ದವರು. ವೆರಿ ಗುಡ್. ಏನ್ ಹೆಸರು ನಿಮ್ದು?
ನಮಸ್ತೆ ಅಕ್ಕ, ಸುಖದೇವ್ ಅಂತ್ರಿ.
ನಮಸ್ತೆ. ಹಾ, ಸುಖದೇವ್.
ಸುಖದೇವ್.
ಅಲ್ಲಿ ಬಿಡ್ರಿ ಸುಖದೇವ್, ಹೇಳ್ತಮ್ಮ.
ಒಂದು ಕ್ವಶನ್ ಇತ್ತಕ್ಕ ನಂದು. ಆ, ಈ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಒಳಗೆ ಎಲ್ಲ ಬೆಳೆದ್ರಿ, ಹೆಸರೆಲ್ಲ ಮಾಡ್ರಿ, ಬೇರೆ ಇಂಡಸ್ಟ್ರಿ ಹೋಗಿ ನಮ್ಮ ಕನ್ನಡ ಅನ್ನೋದು ಮರ್ತ್ಬಿಡ್ತಾರ, ಅಂಥವ್ರಿಗೆ ಏನು ಹೇಳ್ತೀರಿ?
ಹಾ, it's a good question.